ಇಂದು ರಾಜ್ಯದಾದ್ಯಂತ Ola, Uber, Rapido ಸೇರಿದಂತೆ ಎಲ್ಲ ಬೈಕ್ ಟ್ಯಾಕ್ಸಿ ಸೇವೆಗಳಿಗೆ ಭಾರೀ ಬ್ಲಾಕ್ ಬಸ್ಟರ್ ನಿಷೇಧ. ಹೌದು, ಹಲವು ತಿಂಗಳುಗಳಿಂದ ಪರವಾನಗಿ ಇಲ್ಲದೆ ಕಾರ್ಯನಿರ್ವಹಿಸುತ್ತಿದ್ದ ಈ ಸಂಸ್ಥೆಗಳ ಮೇಲೆ ಕೊನೆಗೂ ಸರ್ಕಾರ ಹಾಗೂ ಹೈಕೋರ್ಟ್ ಕಟ್ಟುನಿಟ್ಟಿನ ಕ್ರಮ ಕೈಗೊಂಡಿದೆ. ಮಹತ್ವಪೂರ್ಣವಾಗಿ ಮಹಾನಗರಗಳಲ್ಲಿ ಸಾವಿರಾರು ಜನರು ದಿನವೂ ಈ ಸೇವೆಗಳನ್ನು ನಂಬಿ ಪ್ರಯಾಣಿಸುತ್ತಿದ್ದರು. ಆದರೆ ಈ ಸೇವೆಗಳು ಸರ್ಕಾರದಿಂದ ತಾತ್ಕಾಲಿಕ ಪರವಾನಗಿ ಹೊಂದಿಲ್ಲ ಎಂದು ಉನ್ನತ ನ್ಯಾಯಾಲಯವು ತೀವ್ರ ಆತಂಕ ವ್ಯಕ್ತಪಡಿಸಿದೆ. ಸಾರ್ವಜನಿಕರ ಸುರಕ್ಷತೆಗೆ ಅಪಾಯವಿದೆ ಎಂಬ ಕಾರಣದಿಂದ ಈ ತಾತ್ಕಾಲಿಕ ನಿಷೇಧ ಜಾರಿಗೆ ತಂದಿದೆ. ತಮಗೆ ಬೈಕ್ ಟ್ಯಾಕ್ಸಿ ಮೂಲಕ ಉದ್ಯೋಗ ಮಾಡಿಕೊಂಡು ಜೀವನ ನಡೆಸುತ್ತಿರುವ ಚಾಲಕರಿಗೆ ಈ ಆದೇಶ ತೀವ್ರ ಆಘಾತವಾಗಿದ್ದು, ಕೆಲವು ಸ್ಥಳಗಳಲ್ಲಿ ಪ್ರತಿಭಟನೆ ಕೂಡ ಕಾಣಿಸಿಕೊಂಡಿದೆ. ಸರ್ಕಾರವು ಈ ಎಲ್ಲ ಪಕ್ಷಗಳ ಜೊತೆ ಚರ್ಚಿಸಿ ಶೀಘ್ರ ಪರಿಹಾರ ನೀಡುವುದಾಗಿ ಹೇಳಿದೆ. ಪೊಲೀಸರು ಮತ್ತು ಆರ್ಟಿಒ ಅಧಿಕಾರಿಗಳು ಈಗಾಗಲೇ ಬೆಂಗಳೂರಿನ ಪ್ರಮುಖ ಭಾಗಗಳಲ್ಲಿ ನಿಷೇಧ ಬೈಕ್ ಟ್ಯಾಕ್ಸಿಗಳನ್ನು ಜಪ್ತಿ ಮಾಡುವ ಕಾರ್ಯದಲ್ಲಿ ತೊಡಗಿದ್ದಾರೆ. ಸಾರ್ವಜನಿಕರಿಗೆ ವಿನಂತಿ, ತಕ್ಷಣದ.